Friends, welcome back to Kalavathi Kumar's kitchen. ಇನ್ನೇನು ಹಬ್ಬ ಬರ್ತಾ ಇದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ತಟ್ಟೆ ಇಡೋಕ್ಕೆ ನಾವೊಂದು ಸಿಂಪಲಾಗಿ ಈಸಿಯಾಗಿ ಒಂದು ರವೆ ಉಂಡೆ ಮಾಡೋಣ. ರವೆ ಉಂಡೆಗೆ ಸುಮಾರು ಒಂದು ಕಪ್ ಆಗೋಷ್ಟು ನಾವು ಚಿರೋಟಿ ರವೆ ತೊಗೊಂಡಿದ್ದೀನಿ. ಮುಕ್ಕಾಲು ಕಪ್ ಆಗೋಷ್ಟು ನಾನು ಸಕ್ಕರೆ ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಕಪ್ ಆಗೋಷ್ಟು ನಾನು ಒಣ ಕೊಬ್ಬರಿನ ಸ್ವಲ್ಪ ತುರಿದು ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ. ನಿಮ್ಮ ಆಪ್ಷನ್ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದರೆ ಯೂಸ್ ಮಾಡ್ಬೋದು, ಕಮ್ಮಿ ಬೇಕಂದರೆ ಕಮ್ಮಿ ಯೂಸ್ ಮಾಡ್ಬೋದು. ಸ್ವಲ್ಪ ಉಂಡೆ ಕಟ್ಟೋದಕ್ಕೆ ಸ್ವಲ್ಪ ಹಾಲು ತೊಗೊಂಡಿದ್ದೀನಿ, ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಗೋಡಂಬಿ ಮತ್ತು ಒಂದು ಐದು ಲವಂಗ ತೊಗೊಂಡಿದ್ದೀನಿ. ನಾವು ಪ್ರಸಾದ ಮಾಡಬೇಕಂದ್ರೆ ಯಾವತ್ತೂ ಅಷ್ಟೇ ದೇವರಿಗೆ ಲವಂಗ ಅಥವಾ ನಾವು ಪಚ್ಚಕರ್ಪೂರ ಯೂಸ್ ಮಾಡಬೇಕಾಗುತ್ತೆ ಸ್ವೀಟ್ ಐಟಮ್ಗೆ, ಅದೇ ನಮಗೆ ಶ್ರೇಷ್ಠ. ಅದರಿಂದ ನಾನು ಲವಂಗ ತೊಗೊಂಡಿದ್ದೀನಿ. ಮತ್ತು ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗೋಷ್ಟು ನಮಗೆ ತುಪ್ಪ ಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಅಗಲವಾದ ಬಾಣಲಿ ತೊಗೊಂಡು ಇವಾಗ ನಾವು ಅದಕ್ಕೆ ಸುಮಾರು ಒಂದು ಒಂದು ಮೂರು ಸ್ಪೂನ್ ಆಗೋಷ್ಟು ನಾನು ತುಪ್ಪ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ದ್ರಾಕ್ಷಿ ಗೋಡಂಬಿ ಎಲ್ಲ ಸ್ವಲ್ಪ ನಾವು ಹುರಿಯೋದ್ರಿಂದ ನಾವು ರವೆನ ತುಪ್ಪದಲ್ಲಿ ಯಾವ ಥರ ಹುರಿತೀರೋ ಅಷ್ಟು ಟೇಸ್ಟ್ ನಮಗೆ ಚೆನ್ನಾಗಿರುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ನಾವು ಹುರ್ಕೊಬೇಕಾಗತ್ತೆ. ಸ್ವಲ್ಪ ತುಪ್ಪ ಕಾಯಬೇಕಾಗತ್ತೆ. ಕಾದ ತಕ್ಷಣ ನಾವು ಇದಕ್ಕೆ ಸ್ವಲ್ಪ ಗೋಡಂಬಿ ಸೇರಿಸೋಣ. ಸ್ವಲ್ಪ ಫ್ರೈ ಆಗಬೇಕಾಗುತ್ತೆ. ಸ್ವಲ್ಪ ಫ್ರೈ ಆದ ತಕ್ಷಣ ನಾವು ಇದಕ್ಕೆ ಸ್ವಲ್ಪ ಲವಂಗ ಸೇರಿಸೋಣ. ಯಾಕಂದರೆ ಇವಾಗಲೇ ನಾವು ಕರಿಯೋದ್ರಿಂದ ಆ ಫ್ಲೇವರ್ ರವೆಗೆಲ್ಲ ಚೆನ್ನಾಗಿ ನಮಗೆ ಹಿಡಿಯುತ್ತೆ. ಸ್ವಲ್ಪ ದ್ರಾಕ್ಷಿ ಸ್ವಲ್ಪ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ದ್ರಾಕ್ಷಿ ಗೋಡಂಬಿ ಮತ್ತು ಲವಂಗ ಫ್ರೈ ಆಗಿದೆ. ಇಷ್ಟಾದರೆ ನಮಗೆ ಸಾಕು. ಇವಾಗ ನಾವು ತೆಗೆದುಬಿಡೋಣ, ಒಂದು ಪ್ಲೇಟ್ಗೆ ಸೇರಿಸ್ಕೊಳ್ಳೋಣ. ಇವಾಗ ಇದಕ್ಕೆ ನಾನು ಮೀಡಿಯಮ್ ಸಾರಿ ಚಿರೋಟಿ ರವೆ ಸೇರಿಸ್ತಾ ಇದ್ದೀನಿ, ಒಂದು ಕಪ್ ಆಗಷ್ಟು. ಚೆನ್ನಾಗಿ ನಾವು ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ನಾವು ಚಿರೋಟಿ ರವೆನ ಹುರ್ಕೊಬೇಕಾಗತ್ತೆ. ತುಪ್ಪ ನಿಮ್ಗೆ ಬಿಟ್ಟಿದ್ದು, ನೀವು ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೊಬೋದು. ತುಪ್ಪ ಅಂದರೆ ಜಾಸ್ತಿನೇ ಇದಾಗಲ್ಲ. ಕೆಲವ್ರಿಗೆ ತುಪ್ಪ ಫ್ಲೇವರ್ ತುಂಬ ಜಾಸ್ತಿ ಇಷ್ಟ ಆಗುತ್ತೆ, ಅದರಿಂದ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾರೆ. ನಾನು ಮೂರು ಸ್ಪೂನ್ ಆಗಷ್ಟು ತುಪ್ಪ ಸೇರಿಸಿದ್ದೀನಿ. ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ನಾವು ರವೆನ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾವು ಇಷ್ಟಾದರೆ ಸಾಕು. ಮೀಡಿಯಮ್ ಫ್ಲೇಮಲ್ಲೇ ಒಂದು ಎರಡು ನಿಮಿಷ ನಾನು ಚೆನ್ನಾಗಿ ತುಪ್ಪದಲ್ಲೇ ಹುರ್ಕೊಂಡಿದ್ದೀನಿ. ನೋಡಿ, ನೀವು ಬೆಲ್ಲದಲ್ಲೂ ಮಾಡ್ಕೊಬೋದು, ರವೆನಲ್ಲೂ ಮಾಡ್ಕೊಬೋದು ರವೆ ಉಂಡೆ. ಆದರೆ ದೇವರಿಗೆಲ್ಲ, ಹೆಣ್ಣು ದೇವ್ರಿಗೆಲ್ಲ ಆದಷ್ಟು ನಾವು ಬೆಲ್ಲದ ನೈವೇದ್ಯನೇ ತುಂಬ ಶ್ರೇಷ್ಠ ಅಂತಾರೆ. ನೋಡಿ, ಹಿಂಗಂದರೆ ನಮಗೆ ಪ್ರೆಸ್ ಮಾಡಬಾರ್ದು, ರವೆ ಮೆತ್ತಬಾರ್ದು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದು ನಾವು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಸ್ಟವ್ ಆಫ್ ಮಾಡಿಬಿಟ್ಟು ನಾವು ರವೆ ತುಪ್ಪದಲ್ಲಿ ಯಾವ ಯಾವ ರೀತಿ ಹುರಿತೀರೋ ಅದರ ಮೇಲೆ ಟೇಸ್ಟ್ ನಮಗೆ ರವೆ ಉಂಡೆ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು ಸ್ವಲ್ಪ ನಾವು ಕಂಪ್ಲೀಟಾಗಿ ಆರಕ್ಕೆ ಬಿಡೋಣ. ಫ್ರೆಂಡ್ಸ್, ರವೆ ನಾನು ತುಪ್ಪದಲ್ಲಿ ಹುರಿದು ರವೆ ಸ್ವಲ್ಪ ತಣ್ಣಗಾಗಿದೆ. ಇವಾಗ ಇದಕ್ಕೆ ನಾನು ಸಕ್ಕರೆ ಪುಡಿ ಸೇರಿಸ್ಕೊತಾ ಇದ್ದೀನಿ. ಮುಕ್ಕಾಲು ಕಪ್, ಒಂದು ಕಪ್ಗೆ ಮುಕ್ಕಾಲು ಕಪ್ಪು. ನೀವು ಇನ್ನೂ ಸ್ವಲ್ಪ ಸ್ವೀಟ್ ಬೇಕು ಅಂದರೆ ಸೇರಿಸ್ಕೊಬೋದು. ಇದು ಕರೆಕ್ಟಾಗಿರುತ್ತೆ ಮೆಜರ್ಮೆಂಟು. ಮತ್ತು ಕಾಯಿ ತುರಿ ಒಂದು ಮುಕ್ಕಾಲು ಸ್ವಲ್ಪ ಕಪ್ಪಾಗಷ್ಟಿದೆ, ಒಣ ಕೊಬ್ಬರಿ ತುರಿ, ಮತ್ತು ದ್ರಾಕ್ಷಿ, ಗೋಡಂಬಿ ಮತ್ತು ಲವಂಗನ ನಾವು ತುಪ್ಪದಲ್ಲಿ ಫ್ರೈ ಮಾಡಿದ್ರಲ್ಲ ಅದು ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದು ಚಿಟಿಕೆ ಆಗೋಷ್ಟು ನಾನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಅವತ್ತು ಒಂದು ಸ್ವೀಟ್ ಮಾಡಿದ್ರೆ ಸ್ವಲ್ಪ ಉಪ್ಪು ಸೇರಿಸ್ಬೇಕು ಅಂತಾರೆ, ಅದರಿಂದ ನಾನು ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ನಾನು ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಸಿಂಪಲಾಗಿ ಈಸಿಯಾಗಿ ನಾವು ಪಟಾಪಟ್ ಮಾಡ್ಕೊಬೋದು ರವೆ ಉಂಡೆ. ಸಕ್ಕರೆ ಬದಲು ನೀವು ಬೆಲ್ಲ ಕರಗಿಸ್ಕೊಂಡು ಅದ್ರದ್ದು ನೀರು ಹಾಕ್ಕೊಂಡು ಉಂಡೆ ಕಟ್ಕೊಬೋದು. ಸೇಮ್ ಇಷ್ಟೇ ಹುರ್ಕೊಂಡು, ಅಂದರೆ ಅದಕ್ಕೆ ಬೆಲ್ಲ ಹಾಕೋದ್ರಿಂದ ಅದಕ್ಕೆ ಸ್ವಲ್ಪ ಪಚ್ಕರ್ಪೂರ ಹಾಕಿ ಉಂಡೆ ಕಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಿಕ್ಸ್ ಆಗಿದೆ, ಕರೆಕ್ಟಾಗಿದೆ. ಇವಾಗ ಸ್ವಲ್ಪ ಹಾಲು ಹಾಕ್ಕೊಂಡು ನಾವು ಉಂಡೆ ಕಟ್ಕೊಬೇಕಾಗುತ್ತೆ. ಕೆಲವರು ಪಾಕ ತೊಗೊಂಡು ಉಂಡೆ ಕಟ್ಕೊತಾರೆ, ನಾವು ಇದೇ ಥರ ಮಾಡೋದು. ಸ್ವಲ್ಪ ಹಾಲು ಹಾಕ್ಕೊಂಡು ಉಂಡೆ ಕಟ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಆಗಿದೆ, ಚೆನ್ನಾಗಿ ಮಿಕ್ಸ್ ಆಗಿದೆ ಸಕ್ಕರೆ ಮತ್ತು ಒಣಕೊಬ್ಬರಿ, ದ್ರಾಕ್ಷಿ, ಗೋಡಂಬಿ ಮತ್ತು ಏಲಕ್ಕಿ. ಇವಾಗ ಇದಕ್ಕೆ ನಾನು ಹಾಲಿದೆಯಲ್ಲ, ಸ್ವಲ್ಪ ಸ್ವಲ್ಪನೇ ಕಾಯಿಸಿ ಆರಿಸಿರೋ ಹಾಲನ್ನ ಸ್ವಲ್ಪ ಸ್ವಲ್ಪನೇ ನಾನು ಸೇರಿಸ್ಕೊಂಡು ಉಂಡೆ ಕಟ್ಕೊತೀನಿ. ಸ್ವಲ್ಪ ಸ್ವಲ್ಪನೇ ನೀವು ಉಂಡೆ ಕಟ್ಕೊಬೇಕಾಗತ್ತೆ. ನಿಮಗೆ ಜಾಸ್ತಿ ಏನು ಹಾಲು ಹಿಡಿಯಲ್ಲ ಇದು. ನಿಮಗೆ ಯಾವ ಎಷ್ಟು ದಪ್ಪ ಬೇಕಾ ಅಷ್ಟು ನೋಡ್ಕೊಂಡು ನೀವು ಕಟ್ಕೊಬೋದು. ಸಣ್ಣ ಬೇಕಂದರೆ ಸಣ್ಣ ಕಟ್ಕೊಬೋದು, ದಪ್ಪ ಬೇಕು ಅಂದರೆ ದಪ್ಪ ಕಟ್ಕೊಬೋದು. ಸ್ವಲ್ಪ ನಾನು ಮೀಡಿಯಮಾಗಿ ಕಟ್ತಾಯಿದ್ದೀನಿ ನೋಡಿ. ಈ ಥರ ನಾವು ಮಾಡಿ ಕೊಟ್ಬಿಟ್ರೆ ಮಕ್ಕಳೇ ಉಂಡೆ ಕಟ್ಕೊಟ್ಬಿಡ್ತಾರೆ ನಮಗೆ. ನೋಡಿ, ಹಾಲೇನು ಜಾಸ್ತಿ ಎಳೆಯಲ್ಲ ನೋಡಿ, ತುಂಬಾ ಜಾಸ್ತಿ ಹಾಲು ಹಾಕೋದು ಬೇಡ. ನಮ್ಗೆ ಉಂಡೆ ಕಟ್ಕೊ ಕಟ್ಟಕ್ಕೆ ಬಂದರೆ ಸಾಕು. ನೋಡಿ, ಈ ಥರ ಪ್ರೆಸ್ ಮಾಡಿಬಿಟ್ರೆ ನಮಗೆ ನೀಟಾಗಿ ರವೆ ಉಂಡೆ.
ಪಟ್ಟ ಪಟ್ನ ಆಗುತ್ತೆ, ಬೇಗ ಮಾಡ್ಕೊಬೋದು. ನೋಡಿ ನೋಡಿ ಫ್ರೆಂಡ್ಸ್, ರವೆ ಉಂಡೆ ರೆಡಿ ಆಗಿದೆ. ಸುಮಾರು ಒಂದು ಕಪ್ಗೆ ಸುಮಾರು ಒಂದು ಹತ್ತು ರವೆ ಉಂಡೆ ಆಗಿದೆ. ನೀವು ತುಪ್ಪ ಇನ್ನೂ ಸ್ವಲ್ಪ ಬೇಕು ಅಂದರೆ ನೀವು ಸೇರಿಸ್ಕೊಂಡು ಉಂಡೆ ಕಟ್ಕೊಬೋದು. ನಾನೊಂದು ಮೂರು ಸ್ಪೂನ್ ಅಷ್ಟು ತುಪ್ಪ ಸೇರಿಸಿದ್ದೀನಿ. ಸಿಂಪಲ್ ಈಸಿಯಾಗಿ ಒಂದು ಹತ್ತು ನಿಮಿಷದಲ್ಲಿ ನೀವು ದೇವರ ನೈವೇದ್ಯಕ್ಕೆ ಅಥವಾ ತಿನ್ನೋದಕ್ಕೆ ರವೆ ಉಂಡೆ ಆರಾಮಾಗಿ ಮಾಡ್ಕೊಬೋದು. ಶುಗರ್ ಇರೋರಿಗಾದರೆ ನೀವು ಬೆಲ್ಲ ಯೂಸ್ ಮಾಡ್ಬೋದು. ದೇವ್ರ ನೈವೇದ್ಯಕ್ಕೆ ಅಂದರೆ ನೀವು ಈ ಥರ ಪಟ ಪಟ್ ಮಾಡ್ಕೊಬೋದು. ಮತ್ತು ಹಾಲು ನೋಡಿ, ಸುಮಾರು ಒಂದು ಕಾಫಿ ಲೋಟದಲ್ಲಿ ಒಂದು ಅರ್ಧ ಲೋಟ ಅಷ್ಟೇ ನಮಗೆ ಉಂಡೆ ಕಟ್ಟಾಗಿ ಇಡ್ಸಿರೋದು, ಇನ್ನೂ ಇಷ್ಟು ಉಳಿದಿದೆ. ಇದರಲ್ಲಿ ನಾನು ಕಾಲು ಭಾಗ ತೊಗೊಂಡಿದ್ದೆ, ಕಾಲು ಭಾಗದಲ್ಲಿ ಇನ್ನೂ ಅರ್ಧ ಇದೆ ನೋಡಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಬ್ಬಕ್ಕೆ ಈ ಥರ ಕರಿ ರವೆ ಉಂಡೆ ಮಾಡಿ. Thank you.